ಇನ್ನು ರಾಜ್ಯ ಸರ್ಕಾರಕ್ಕೆ ಟೆನ್ಷನ್ ತಂದಿಟ್ಟ ಜಾತಿ ಜಟಾಪಟಿ, ಕ್ರಿಶ್ಚಿಯನ್ ಜೊತೆಗೆ ಹಿಂದೂ ಉಪಜಾತಿ ಸೇರ್ಪಡೆ ಈಗ ಆಕ್ಷೇಪಕ್ಕೆ ಕಾರಣವಾಗಿದೆ. ಹಾಗಾಗಿ ಈ ಜಾತಿ ಗಣತಿ ಏನಿದೆ, ಸೊ ಇದರ ಜಟಾಪಟಿ ಈಗ ಜೋರಾಗ್ತಿರೋದು. ಕ್ರಿಶ್ಚಿಯನ್ ಜೊತೆಗೆ ಹಿಂದೂ ಉಪಜಾತಿಗಳ ಹೆಸರು ಕೆಲವೊಂದಷ್ಟು ಕಾಲಂನಲ್ಲಿದೆ. ಇದಕ್ಕೆ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಈಗ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ. ಮತಾಂತರವಾದ ಹಿಂದುಳಿದ ವರ್ಗದವರಿಗೆ ಪ್ರತ್ಯೇಕ ಕಾಲಂ, 47 ಜಾತಿ ಹೆಸರಿನ ಬಗ್ಗೆ ಹೆಚ್ಚಾಗ್ತಾ ಇದೆ ತೀವ್ರ ಆಕ್ಷೇಪ. ಆಕ್ಷೇಪಾರ್ಹ ಜಾತಿಗಳ ಹೆಸರು ಕೈಬಿಡುವಂತೆ ಆಗ್ರಹ. ಸೊ ಆ ಜಾತಿಗಳ ಹೆಸರನ್ನ ಕೈಬಿಟ್ಟು ಸಮೀಕ್ಷೆ ಮಾಡಿ, ಒಮ್ಮೆ ಮತಾಂತರ ಆದವ್ರನ್ನ ಮತ್ತೆ ತಂದಿಲ್ಲಿ ಆ ಕಾಲಮಲ್ಲಿ ಮೆನ್ಷನ್ ಮಾಡುವಂಥ ಅಗತ್ಯ ಏನಿದೆ? ಕುರುಬ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಇದರ ಅವಶ್ಯಕತೆ ಏನಿದೆ? ದೇವಾಂಗ ಕ್ರಿಶ್ಚಿಯನ್. ಸೊ ಈ ಆಕ್ಷೇಪಾರ್ಹ ಜಾತಿಗಳ ಹೆಸರನ್ನ ಕೈಬಿಟ್ಟು ಸಮೀಕ್ಷೆ ಮಾಡಿ ಅಂತ ಈಗ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು ಈಗ ಒತ್ತಾಯ ಮಾಡ್ತಾ ಇವೆ. ನಾವು ಇಲ್ಲಾಂದರೆ ಹೋರಾಟ ಮಾಡಬೇಕಾಗತ್ತೆ ಅಂತ. ಸೊ ಮತಾಂತರವಾದಂಥ ಹಿಂದುಳಿದ ವರ್ಗದವರಿಗೆ ಪ್ರತ್ಯೇಕ ಕಾಲಮನ್ನು ಮಾಡಲಾಗಿದೆ ಅಂತ 47 ಜಾತಿ ಹೆಸರಿನ ಬಗ್ಗೆ ಈಗ ಆಕ್ಷೇಪ ಹೆಚ್ಚಾಗ್ತದೆ. ನಿಮಗೆ ಆ ಲಿಸ್ಟನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಬೇರೆ ಬೇರೆ ಉಪಜಾತಿಗಳ ಜೊತೆಗೆ ಆ ಉಪಜಾತಿಯವರು ಏನು ಕನ್ವರ್ಟ್ ಆಗಿದ್ದಾರೆ, ಸೊ ಅವರಿಗೂ ಕೂಡ ಒಂದು ಕಾಲಮನ್ನು ಮಾಡಲಾಗಿದೆ. ಒಕ್ಕಲಿಗ ಕ್ರಿಶ್ಚಿಯನ್, ವಿಶ್ವಕರ್ಮ ಬ್ರಾಹ್ಮಣ ಕ್ರಿಶ್ಚಿಯನ್, ಹೀಗೆ ಕುರುಬ ಕ್ರಿಶ್ಚಿಯನ್ ನೀವು ನೋಡ್ತಾ ಇದ್ದೀರಾ ಕಾಲಮ್ಗಳನ್ನು. ಸೊ ಹೀಗೆ ಆ ಪ್ರತ್ಯೇಕವಾದಂಥ ವಿಂಗಡಣೆ ಏನಿದೆ ಅದನ್ನು ಕೈಬಿಟ್ಟು ನೀವು ಸಮೀಕ್ಷೆ ಮಾಡಿ ಅಂತ ಈಗ ಒತ್ತಾಯ ಕೇಳಿಬರ್ತಾ ಇದೆ. ಇನ್ನು ಕ್ರಿಶ್ಚಿಯನ್ ಜಾತಿಗಳ ಹೆಸರಿನಿಂದ ತೊಂದರೆ ಯಾರಿಗೂ ಆಗಲ್ಲ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಹೇಳಿಕೆ ಕೊಟ್ಟಿದ್ದಾರೆ. ಯಾರಿಗೂ ಕೂಡ ತೊಂದರೆ ಆಗಲ್ಲ, ಇದು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇರೋದ್ರಿಂದ ಧಕ್ಕೆ ಆಗುತ್ತೆ ಅಂತ ಅಂದ್ರೆ ನಮಗೆ ಧಕ್ಕೆ ಆಗಿದೆ ಅಂತ ಹೇಳಿದರೆ ಹೇಗೆ ಅಂತ ಮಧುಸೂದನ್ ಅವರು ಪ್ರಶ್ನೆ ಮಾಡಿದ್ದಾರೆ.
ಜನ ಕನ್ವರ್ಟ್ ಆದವರು ಬೇರೆ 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 ಕಾರಣದಿಂದ they still want to keep the identity of the root. ಅವ್ರದ್ದು ಸರ್ಟಿಫಿಕೇಟೇ ತೊಗೊಂಡಿರ್ಬೋದು, ಬೇರೆ ಏನಾದರೂ ಕಾರಣ ಇರ್ಬೋದು. ಅವರಿಗೆ ನಾವು ನಿಮ್ಮ ಸರ್ವೆ ಮಾಡೋದಿಲ್ಲ, ನಿಮ್ಮ ಹೆಸರಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಬರೀ ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಅರೇಂಜ್ ಮಾಡಲಿಕ್ಕೆ ಮಾತ್ರ ಯಾವುದು ಮುಂಚೆ ಪ್ರಚಲಿತ ಇತ್ತು ಅವನ್ನೆಲ್ಲ ನಾವು ಲೀಸ್ಟ್ ಮಾಡಿದ್ದೀವಿ. ಅದು ಸರ್ವೆ ಮಾಡಿ ಆದಮೇಲೆ ಅವ್ರದ್ದು ಸೋಷಲ್ ಸ್ಟೇಟಸ್ಸು, ಎಜುಕೇಷ್ನಲ್ ಸ್ಟೇಟಸ್ಸು ಎಲ್ಲ ಅಸೆಸ್ ಮಾಡುವಾಗ ನಾವು ಅವನ್ನೆಲ್ಲ ಕಂಪೈಲ್ ಮಾಡಿ ಕನ್ವರ್ಟ್ ಆದವರಿಗೆ ನಮಗೆ ಗೊತ್ತಾಗ್ತದೆ, ಸಾಧಾರಣ ಇವ್ರು ಕನ್ವರ್ಟ್ ಆಗಿದ್ದಾರೆ, ಆದರೂ ಇದು ಸೇರಿಸಿದ್ದಾರೆ ಅಂತ. ಅದನ್ನು ಅಸೆಸ್ ಮಾಡುವವರು ಅದನ್ನು ಲಕ್ಷ್ಯದಲ್ಲಿ ಇಟ್ಕೊಂಡು ಮಾಡ್ತಾರೆ. ಅದರಿಂದ ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ ನನ್ನ ತಿಳಿದ ಮಟ್ಟಿಗೆ. ಅದರಿಂದ ಏನೂ ಡಿಫ್ರೆನ್ಸು ಆಗೋದಿಲ್ಲ. ಸೊ ಕೆಲವು ಜನರು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡಿದ್ದಾರೆ, ನಮಗೆ ಬ್ರಾಹ್ಮಣರದ್ದು ಕಮ್ಯುನಿಟಿಗೆ ಅಫೆಂಡ್ ಆಗ್ತದೆ ಅಂತ ತಿಳ್ಕೊಂಡ್ರೆ ನಾನು ಏನು ಮಾಡಲಿಕ್ಕೆ? ಆ ಥರ ಜನ ಬಂದು ಹೇಳಿದರೆ ನಮ್ಮ ಪರ್ಪಸ್ಸಿಗೆ ನಾವು ರೆಕಾರ್ಡ್ ಮಾಡಬೇಕಾಗ್ತದೆ.
ಇನ್ನು ST ಪಟ್ಟಿಗೆ ಕುರುಬ ಸಮುದಾಯ ಸೇರ್ಪಡೆಗೆ ಚಿಂತನೆ, ಮಹತ್ವದ ಸಭೆಯನ್ನು ಇವತ್ತು ಕರೆಯಲಾಗಿದೆ MS ಬಿಲ್ಡಿಂಗ್ನಲ್ಲಿ.
ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಭೆ, ಮಹತ್ವದ ಸಭೆ ಕರೆದಂತ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ MS ಬಿಲ್ಡಿಂಗ್ನಲ್ಲಿ ಇವತ್ತು ಮೀಟಿಂಗ್ ಕರೆಯಲಾಗಿದೆ. ಸಭೆಗೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಯ ಅಧ್ಯಕ್ಷತೆ ಇರುತ್ತೆ. ಜೊತೆಗೆ ಅಗತ್ಯ ಮಾಹಿತಿಯೊಂದಿಗೆ ದಾಖಲೆಗಳನ್ನು ತರುವಂತೆ ಪತ್ರ ರವಾನಿಸಲಾಗಿತ್ತು, ದಾಖಲೆಗಳನ್ನು ತನ್ನಿ ಅಂತ. ಸೊ ಆ ದಾಖಲೆಗಳ ಜೊತೆಗೆ ಈ ಒಂದು ಮೀಟಿಂಗ್ ಆಗುವಂಥ ನಿರೀಕ್ಷೆ ಇದೆ. ಸೂಚನಾ ಪತ್ರವನ್ನು ಕೂಡ ರವಾನೆ ಮಾಡಲಾಗಿತ್ತು.